ನಾಡಿನ ಕವಿ ಎಚ್ ಎಸ್ ವೆಂಕಟೇಶ್ ಮೂರ್ತಿಯವರು. ರಾಷ್ಟ್ರಕವಿ ಬರುತ್ತೋ ಇಲ್ವೋ ಗೊತ್ತಿಲ್ಲ ಸರ್, ನೀವು ನಾಡಿನ ಕವಿ ಅನ್ನೋದೇ ದೊಡ್ಡ ಹೆಮ್ಮೆ ನಮಗೆಲ್ಲರಿಗೂ ಕನ್ನಡಿಗರಿಗೆ. ಎಂಬತ್ತರ ಹರೆಯದಲ್ಲೂ ಬರದ ಸನ್ನಿವೇಶವನ್ನು ಲಕ್ಷ್ಮಣರಾಯರು ಹೇಳ್ತಾ ಇದ್ರು. ಅನಾರೋಗ್ಯದ ಸಂದರ್ಭದಲ್ಲಿ ಯಾರಾದರೂ ಬರೆಯೋದನ್ನು ನೀವು ಕೇಳಿದ್ದೀವ ಅಲ್ವಾ? ಅದು ಅನಾರೋಗ್ಯ ಅನ್ನೋದು ದೇಹಕ್ಕೆ ಹೊರತು ಮನಸ್ಸಿಗಲ್ಲ ಅಂತ ನಮಗೆ ಅರ್ಥ ಆಗುತ್ತೆ. ಅಷ್ಟು ಪ್ರೀತಿಯಿಂದ ಬರೆದು ಕೊಟ್ಟಿದ್ದಾರೆ. ಆ ಎರಡು ಸಾಲನ್ನ ಕೇಳಿದ್ರೆ ಎಷ್ಟು ರೂಪಕ ಅಡಗಿದೆ, ಎಷ್ಟು ಪದರಗಳಲ್ಲಿ ಸಾಲುಗಳಿದೆ. ಎದೆಯ ಬೆಂಕಿ, ಅನ್ನ, ಮತ್ತು ಹಾಗೆ ಸುತ್ತಿಗೆಯ ಪೆಟ್ಟು ಒಂದು ಶಿಲೆ ಆಗುವಂಥದ್ದು, ಅದರ ಧ್ಯಾನ ನಿನಗಿರಲಿ ಅನ್ನೋದಿದೆಯಲ್ಲ, ಅವೆರಡನ್ನೂ ಯೋಚನೆ ಮಾಡಿದ್ರೆ ಅದು ನಮ್ಮನ್ನು ಹಲವಾರು ಚಿಂತನೆಗೆ ಈಡು ಮಾಡುತ್ತೆ, ಉಂಟು ಮಾಡುತ್ತೆ. ನಮ್ಮಲ್ಲೊಂದು ಒಳ್ಳೆಯ ತರಂಗಗಳನ್ನು, ನಮ್ಮ ಮನಸ್ಸಿನಲ್ಲಿ ಒಂದು ಭಾವನೆಗಳನ್ನು ಉಕ್ಕೋ ಹಾಗೆ ಮಾಡುತ್ತೆ. ಅವನಿಗೆ ಕೇಳ್ಕೊಳ್ಳ ಕೇಳಿಸ್ಕೊಳ್ಳೋ ಕವಿ ಆಗಿರಬೇಕು ಇಲ್ಲ, ಸಹೃದಯಿ ಆಗಿದ್ರೆ ಸಾಕು. ಆ ಸಹೃದಯ ಎಲ್ಲ ಮನಸ್ಸನ್ನು ಮುಟ್ಟುವಂಥ ಪದ್ಯಗಳನ್ನು ನಿರಂತರವಾಗಿ ಬರ್ಕೊಂಬಂದಿದ್ದಾರೆ ಕವಿಗಳು.